ವಿಶ್ವ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶ್ರೀ ಗುರು ಬಸವ ಯೋಗ ಸಮಿತಿ ರೋಣ ಇವರ ವತಿಯಿಂದ ವಿಶ್ವ ಯೋಗ ದಿನ ಆಚರಣೆಯನ್ನು ನ್ಯೂ ಲಿಟಲ್ ಫ್ಲೇವರ್ ಸ್ಕೂಲ್ನಲ್ಲಿ ನೆರವೇರಿಸಿದರು. ವಿಶ್ವ ಹನ್ನೊಂದನೆಯ ಯೋಗ ದಿನಾಚರಣೆಯನ್ನು ಡಾಕ್ಟರ್ ಬಿಎಸ್ ಲಕ್ಕೊಳ್ಳ ಅವರು ಉದ್ಘಾಟಿಸಿದರು. ಈ ಯೋಗವು ಹಿಂದಿನಿಂದಲೂ ಬಂದಿದೆ. ಯೋಗದಿಂದ ಸರ್ವ ರೋಗವೂ ಮುಕ್ತಿ. ಮನುಷ್ಯನಿಗೆ ಯೋಗ ಅತಿ ಮುಖ್ಯವಾಗಿದೆ. ಯೋಗದಿಂದ ದೇಹ ಸದೃಢವಾಗುತ್ತದೆ ಎಂದು ಅವರು ಹೇಳಿದರು. ಯೋಗ ಗುರು ಗಿರೀಶ್ ಲದ್ವಾ ಅವರು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಸಿ ಎಸ್ ನವಲಗುಂದ ಅಧ್ಯಕ್ಷರು, ಉಮಾ ಬೆಳವಾಡಿ ಉಪಾಧ್ಯಕ್ಷರು, ವಾಯ್ಸ್ ಸಿ ಸುಕಂದ ಗೌರವ ಉಪಾಧ್ಯಕ್ಷರು, ಎಂಎ ಲಿಂಗನಗೌಡ ಗೌರವ ಉಪಾಧ್ಯಕ್ಷರು, ಎಚ್ಪಿ ಜವಳಿ ಕಾರ್ಯದರ್ಶಿಗಳು, ಶೇಖಣ್ಣ ಐಹೊಳಿ ಗೌರವ ಕಾರ್ಯದರ್ಶಿ, ಎನ್ಪಿ ಮಾನಪಡೆ ಖಜಾಂಚಿ ಹಾಗೂ ಬಸವ ಬಳಗದ ಸರ್ವ ಸದಸ್ಯರು ಹಾಗೂ ಮುದ್ದು ಮಕ್ಕಳು ಹಾಗೂ ಹಿರಿಯರು, ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಗೌಡರು, ಮತ್ತೋರ್ವ ಉಪಾಧ್ಯಕ್ಷರಾದ ಸಿ ಕೆ ಸುಂಕದವರು ಹಾಗೂ ಕಾರ್ಯದರ್ಶಿಗಳು ಮತ್ತು ಉಪ ಕಾರ್ಯದರ್ಶಿಗಳು ಗುಡಿಸಾಗರದವರು, ಭದ್ರಪ್ಪ ಶೆಟ್ಟರು ಮತ್ತು ಸಕ್ರಿಯ ಸದಸ್ಯರಾಗಿರ್ತಕ್ಕಂಥ ಲದ್ದಿಮಠರು, ಪಾಟೀಲರು ಹಾಗೂ ಎಲ್ಲ ಸರ್ವ ಸದಸ್ಯರ ಒಳಗೊಂಡಂತೆ ಅದ್ಭುತವಾದಂಥ ಈ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇದು ಸ್ತುತ್ಯ ಮತ್ತು ಸ್ಮರಣೀಯ ಮತ್ತು ಶ್ಲಾಘನೀಯ. ಈ ಮಾತನ್ನು ನಾನು ಯಾಕೆ ಹೇಳ್ತೀನಿ ಅಂತಂದರೆ, ನಿಮಗೆಲ್ಲ ಗೊತ್ತಿದೆ ಯೋಗ ಎಷ್ಟು ನಮಗೆ ಅವಶ್ಯಕತೆ ಇದೆ. ಏನನ್ನಾದರೂ ನಾವು ತರ್ಬೋದು, ಯಾವುದೋ ವಸ್ತುನಾದರೂ ಕಂಡ್ಕೋಬೋದು, ಯಾವ ವಸ್ತುನಾದ್ರೂ ನಮಗೆ ಮನಸ್ಸಿಗೆ.